ಒಂದು ಕುಟುಂಬ ಎಂದರೆ ಸಾಮಾನ್ಯವಾಗಿ ಒಳಜಗಳ ಇರುವುದು ಸರ್ವೇ ಸಾಮಾನ್ಯ. ಆದರೆ ಆ ಕುಟುಂಬ ಇದೆಲ್ಲವನ್ನೂ ಮರೆತು ಒಟ್ಟಾಗಿ ನಿಂತರೆ ಒಂದು ಸುಂದರವಾದ ಶಿಲಾಮಯ ದೇವಸ್ಥಾನ ಹೇಗೆ ಕಟ್ಟಬಹುದು ಎಂಬುದಕ್ಕೆ ಶಿರಸಿ ತಾಲೂಕಿನ ಎಸಳೆ ಗ್ರಾಮದ ಶ್ರೀ ನಾಗದೇವತಾ ಶ್ರೀ ಚೌಡೇಶ್ವರಿ ಮಂದಿರವೇ ಒಂದು ಉತ್ತಮ ಸಾಕ್ಷಿಯಾಗಿ ನಿಂತಿದೆ. ಎಸಳೆ ಗ್ರಾಮದಲ್ಲಿ ವಾಸ ಮಾಡುತ್ತಿರುವ ನಿವಾಸಿಗರಲ್ಲಿ ದೇವಾಡಿಗ ಕುಟುಂಬ ಅತ್ಯಂತ ದೊಡ್ಡ ಕುಟುಂಬ. ಈ ಕುಟುಂಬದಲ್ಲಿನ ಶ್ರೀಮತಿ ನಾಗಿ ಕೃಷ್ಣ ದೇವಾಡಿಗ ಎಂಬುವವರಿಗೆ ಎಂಟು ಮಕ್ಕಳಿದ್ದರು. ಆ ಮಕ್ಕಳ ಸಂಸಾರ ಬೆಳೆದು ಬೆಳೆದು ಇದೀಗ ನೂರ ನಲವತ್ತೆಂಟು ಕುಟುಂಬವಾಗಿ ಬೆಳೆದು ನಿಂತಿದೆ. ಹಿರಿಯರಾದ ನಾಗಿ ದೇವಾಡಿಗ ಎಂಬುವವರಿಗೆ ಒಂದು ಕನಸಿತ್ತು. ಎಸಳೆಯಲ್ಲಿ ಎಲ್ಲ ಸಮಾಜದವರು ನಡೆದುಕೊಳ್ಳುವ ರೀತಿಯಲ್ಲಿ ತಮ್ಮದೇ ಕುಟುಂಬದಿಂದ ಶ್ರೀ ನಾಗದೇವತಾ ಶ್ರೀ ಚೌಡೇಶ್ವರಿ ಮಂದಿರ ನಿರ್ಮಿಸಬೇಕೆನ್ನುವ ಕನಸಿತ್ತು. ಹಿರಿಯರು ಕಂಡ ಆ ಕನಸನ್ನು ಅವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳೆಲ್ಲ ಸೇರಿ ಸುಮಾರು ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶಿಲಾಮಯ ದೇವಸ್ಥಾನವನ್ನು ನಿರ್ಮಿಸುವುದರ ಮೂಲಕ ನನಸನ್ನಾಗಿ ಮಾಡಿದ್ದಾರೆ. ಈ ಬಗ್ಗೆ ಚಂದ್ರು ದೇವಾಡಿಗ ಏನು ಹೇಳಿದ್ದಾರೆ, ಇಲ್ಲಿದೆ ನೋಡಿ.
ನಮ್ಮ ಅಜ್ಜ ಅಜ್ಜಿ ಅಂದರೆ ನಾಗಿ ಕೋಂ ಕೃಷ್ಣ ದೇವಾಡಿಗ ಅವರಿಗೆ ಎಂಟು ಜನ ಮಕ್ಕಳು. ಆ ಎಂಟು ಜನ ಮಕ್ಕಳ ಮರಿಮಕ್ಕಳ ಮೊಮ್ಮಕ್ಕಳೆಲ್ಲ ಸೇರಿ ನಾವು ನೂರ ನಲವತ್ತೆಂಟು ಜನ ನಾವು ಆ ಕುಟುಂಬದಲ್ಲಿದ್ದೀವಿ. ಅವ್ರದ್ದೊಂದು ಕನಸಿತ್ತು, ಇಲ್ಲೊಂದು ನಾಗೋ ಮತ್ತು ಚೌಡಿಯ ಒಂದು ಮೊದಲಿಂದನೂ ಒಂದು ಗುಡಿ ಇತ್ತು ಇಲ್ಲಿ, ಅದನ್ನು ಆರಾಧನೆ ಮಾಡ್ಕೊಂಡು ಬಂದಿದ್ದರು. ಅದಕ್ಕೆ ಮುಂದಿನ ಹಂತದಲ್ಲಿ ಒಂದು ಒಳ್ಳೆಯ ಶಿಲಾಮಯ ದೇವಸ್ಥಾನ ಮಾಡಬೇಕಂತ ಈಗ ತೀರ್ಮಾನ ಮಾಡಿ ಅಲ್ಲಿ ಮೂರು ತಿಂಗಳ ಹಿಂದೆ ತೀರ್ಮಾನ ಮಾಡಿದ್ವಿ ನಾವು ಕುಟುಂಬದವರೆಲ್ಲ ಸೇರಿ. ಆ ಹಿನ್ನೆಲೆಯಲ್ಲಿ ಈಗ ಈ ಒಂದು ಹಂತಕ್ಕೆ ನಾಗ ಶ್ರೀ ನಾಗಚೌಡೇಶ್ವರಿ ಮಂದಿರ ನಿರ್ಮಾಣ ಆಗಿದೆ. ಇದಕ್ಕೆ ಇಡೀ ಕುಟುಂಬದ ನೂರ ನಲವತ್ತೆಂಟು ಜನರ ಸಹಭಾಗಿತ್ವ ಇದೆ. ಎಲ್ಲರೂ ಬಂದು ಇಲ್ಲಿ ಅದರ ಆರಾಧನೆಯನ್ನು ಮಾಡೋದನ್ನು ನಾವು ಕಳೆದ ಎರಡು ದಿನ ನಲವತ್ತೈದು ದಿನದ ಹಿಂದೆ ಪ್ರತಿಷ್ಠಾಪನೆ ಮಾಡಿದ್ವಿ, ಮೂರು ದಿನದ ಕಾರ್ಯಕ್ರಮ. ಈಗ ನಲವತ್ತೈದು ದಿನದ ಸಂಪ್ರೋಕ್ಷಣ ಕಾರ್ಯಕ್ರಮ ಮೊನ್ನೆ ಮತ್ತು ನಿನ್ನೆಗೆ ಪೂರ್ಣ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇಡೀ ಕುಟುಂಬ ಮತ್ತು ಈ ನಮ್ಮ ಗ್ರಾಮದ ಎಲ್ಲರೂ ಕೂಡ ಇದನ್ನು ಆರಾಧಿಸ್ಕೊಂಡು ಬರ್ತಾರೆ. ಭಾಳಷ್ಟು ಮಹತ್ವ ಇದೆ ಈ ದೇವಸ್ಥಾನಕ್ಕೆ. ನಮ್ಮ ಅಜ್ಜ ಅಜ್ಜನ ಕಾಲದಿಂದನೂ ಕೂಡ ಇದನ್ನು ಆರಾಧನೆ ಮಾಡ್ಕೊಂಡು ಬಂದ್ರಿಂದ ನಾವು ಇವತ್ತು ಈ ಒಂದು ಆಲಯವನ್ನು ನಿರ್ಮಾಣ ಮಾಡಲಿಕ್ಕೆ ಅವರ ಒಂದು ಆಶೀರ್ವಾದ, ಅಜ್ಜ ಅಜ್ಜಿಯ ಆಶೀರ್ವಾದ, ಹಿರಿಯರ ಆಶೀರ್ವಾದದಿಂದ ಈ ಒಂದು ಹಂತದಲ್ಲಿ ಆಲಯ ನಿರ್ಮಾಣ ಆಗಿದೆ.
ಎಷ್ಟು ವೆಚ್ಚ?
ಇದಕ್ಕೆ ಸರಿಸುಮಾರು ಇಲ್ಲಿಯವರೆಗೆ ನಲವತ್ತ್ಮೂರು ಲಕ್ಷ ರೂಪಾಯಿಗಳ ಖರ್ಚಾಗಿದೆ. ಇನ್ನೂ ಕೂಡ ಬಹಳಷ್ಟು ಖರ್ಚಾಗುವಂಥ ಕಾಮಗಾರಿಗಳು ಬಾಕಿ ಇದೆ. ಒಂದು ಮಾದರಿ ಕುಟುಂಬದ ಒಂದು ಮಾದರಿ ದೇವಸ್ಥಾನ ಮಾಡಲಿಕ್ಕೆ ಕುಟುಂಬಸ್ಥರೆಲ್ಲರೂ ಕೂಡ ತಮ್ಮ ಶಕ್ತಾನುಸಾರ ಅದಕ್ಕೆ ದೇಣಿಗೆಯನ್ನು, ಅದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನನ್ನ ಗ್ರಾಮದ ದೇವ ಗ್ರಾಮದ ದೇವಸ್ಥಾನವಾಗಿ ಗ್ರಾಮಸ್ಥರೆಲ್ಲರೂ ಕೂಡ ಬಂದು ಇಲ್ಲಿ ನಡ್ಕೊಳ್ಳೋರಿದ್ದಾರೆ. ಅವರೆಲ್ಲರಿಗೂ ಈ ದೇವಿಯ ಆಶೀರ್ವಾದ ಇದ್ದೇ ಇರುತ್ತೆ.
Royal digital news, Sirsi.